ಖುಷಿ ಆಗ್ತಿದೆ. ಪೇರೆಂಟ್ಸು, ಟೀಚರ್ಸ್ ಎಲ್ಲ ತುಂಬಾ ಪ್ರೌಡ್ ಫೀಲ್ ಆಗ್ತಿದ್ದಾರೆ. ಅವರು ಮಾಡಿದ್ದು ಒಂದು ರಿವಿಷನ್ ಕ್ಲಾಸಸ್ ಪ್ರತಿಯೊಂದು ಟೀಚರ್ಸ್ ಇಂದಾನೆ. ಹಾಗೆ ನನ್ನ ಹಾರ್ಡ್ ವರ್ಕ್ ಇದರಿಂದ ಔಟ್ ಆಫ್ ಔಟ್ ಸ್ಕೋರ್ ಮಾಡೋದಕ್ಕಾಯ್ತು. ಸಿನ್ಸ್ ಫ್ರಮ್ ಪ್ರಿನರ್ಸರಿ ನಾನು ಇದೇ ಶಾಲೆಯಲ್ಲಿ ಓದ್ತಿದ್ದೀನಿ. ನಮ್ಮ ಶಾಲೆ ಹೆಸರು ಶ್ರೀ ನೀಲಗಿರೀಶ್ವರ ವಿದ್ಯಾನಿಕೇತನ. ಇದು ದೇವನಹಳ್ಳಿ ತಾಲೂಕು ಹತ್ರ ಇರೋ ವಿಜಯಪುರದಲ್ಲಿರೋದು. ತುಂಬಾನೇ ಒಳ್ಳೆ ಕೋಚಿಂಗ್ ಇದೆ. ಮ್ಯಾನೇಜ್ಮೆಂಟು ಅಷ್ಟೇ, ಎಲ್ಲ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ಗೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ. ಹೋಮ್ ವಿಸಿಟ್ ಎಲ್ಲ ಬಂದು ಟೀಚರ್ಸ್ ನನ್ಗೆ ಪ್ರೇರಣೆ ಕೊಟ್ರು. ಅವ್ರ ಟೀಚರ್ಸ್ಗೆ ತುಂಬಾ ದೊಡ್ಡ thanks. ಪ್ರತಿಯೊಬ್ರು, ಕನ್ನಡ ಮಾಡಿರೋ ಗಿರ್ಜಾ ಮ್ಯಾಮ್ ಆಗಿರ್ಬೋದು, ಇಂಗ್ಲಿಷ್ ಮಾಡಿರೋ ನಮ್ ಪ್ರಿನ್ಸಿಪಲ್ ಸೋಮಶಂಕರ್ ಸರ್ ಆಗಿರ್ಬೋದು, ಸೈನ್ಸ್ ತಗೊಳ್ಳೋ ಮಂಜುಳಾ ಮ್ಯಾಮು, ಸೋಷಿಯಲ್ ತಗೊಳ್ಳೋ ಮಂಜುಳಾ ಮ್ಯಾಮು, ಹಿಂದಿ ಲಲಿತಾ ಮ್ಯಾಮು, ಹಾಗೆ ಸೈನ್ಸ್ ಮಂಜುಳಾ ಮ್ಯಾಮು, ನಮಿತಾ ಮ್ಯಾಮು, ಪ್ರತಿಯೊಬ್ರು ಅಷ್ಟೇ ಪ್ರತಿಯೊಂದು ವಿಷಯದಲ್ಲೂ ಅವ್ರವ್ರು ತುಂಬಾನೇ ಹಾರ್ಡ್ ವರ್ಕ್ ಮೀರಿ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದ್ರಿಂದಾನೇ ನನ್ 625ಗೆ ಔಟ್ 625 ಸ್ಕೋರ್ ಮಾಡೋದಿಕ್ಕಾಯ್ತು.